ಅದೇ ನಾವು ನನ್ನ ದೈವಾರಾಧಕ ಸಂಘದ ಅಧ್ಯಕ್ಷ ಸದಾಶಿವ ರೈ ಅಂತೇಳಿ. ನಮ್ಮ ಗಮನಕ್ಕೆ ಇಲ್ಲಿ ಈ ಥರ ನಡೆದು ಗೊತ್ತಾಯಿತು ಮೊನ್ನೆ. ಗೊತ್ತಾದ ತಕ್ಷಣ ನಮಗೆ ಪಿ ಎಂ ರವಿಯವರು ಸಹ ಏನು ಮಾಡೋದಂತ ಕೇಳಿ ನಾವು ಮೊನ್ನೆನೇ ಬರಬೇಕು ಅಂತಿದ್ದ. ಎರಡು ದಿವಸದಿಂದ ನಾವು ಕೂಡ ನಮ್ಮ ಮನೆಯಲ್ಲಿ ದೈವಾರಾಧಕ ಇದಿತ್ತು, ಅದರಿಂದಾಗಿ ಮೂರು ದಿನದಿಂದ ಬರಲಿಕ್ಕೆ ಆಗಿಲ್ಲ. ಇವತ್ತು ಬಂದು ಇವ್ರ ಹತ್ರ ಕೇಳಿದ್ವಿ. ನಮಗೂ ಬರೀ ನೋವು ಇದು. ಏನಂತಂದರೆ ನಮ್ಮ ನಮ್ಮ ಹಿರಿಯವರು ನಡ್ಸ್ಕೊಂಡು ಬಂದಂಥ ಒಂದು ದೈವಾರಾಧಕ, ನಾವು ಅಷ್ಟು ಒಂದು ಭಕ್ತಿಯಿಂದ ನಂಬುವಂಥ ಇದು, ಇದನ್ನು ಈ ಥರ ಎಲ್ಲ ಅಲ್ಲ ಈ ಶಾಲಾ ಕಾಲೇಜಲ್ಲಿ ಆಗಬಾರ್ದು ಅಂತ ಹೇಳುವಂಥ ಒಂದು ಉದ್ದೇಶಕ್ಕೆ ಕೊಡಗು ಜಿಲ್ಲೆಯಲ್ಲಿ ಒಂದು ದೈವಾರಾಧಕರ ಸಂಘ ಮಾಡಿ ನಾವೆಲ್ಲ ಡಿ ಡಿ ಪಿಗೆ ಆಗಲಿ ಎಲ್ಲದಕ್ಕೂ ಈ ಮೊದಲೇ ಕೊಟ್ಟಿದ್ವಿ ನಮ್ಮ ಇದು ಹಣವನ್ನು. ಆದರೆ ಯಾವುದು ಮತ್ತು ಆಗ್ತಿದೆ. ದಸ ದಸರಾದಲ್ಲಿ ಮಾಡಿದ್ರು. ದಸರಾದಲ್ಲಿ ಮಾಡೋಕ್ಕೂ ನಾವು ಪ್ರೆಸ್ ಮೀಟಿಂಗ್ ಕರೆದಿದ್ವಿ. ಪ್ರೆಸ್ ಮೀಟಿಂಗ್ ಕರೆದಿದ್ದು ದಸ ಇದು ಮಾಡಿದ ಮೇಲೆ ಅವರು ಕ್ಷಮಾಪಣೆ ಕೇಳಿದ್ದಾರೆ. ಸ್ವ ಸ್ವಾಮ ಇದು ವಿರಾಜಪೇಟೆ ದಸರಾದಲ್ಲಿ ಕೂಡ ಇದಿತ್ತು. ಈ ಪ್ರೆಸ್ ಮೀಟಿಂಗ್ ಕರೆದ ಮೇಲೆ ವಿರಾಜಪೇಟೆ ಅವರು ಮಾಡಲಿಲ್ಲ, ಅದು ಇದಾಗಿದೆ. ಅದರಿಂದಾಗಿ ಈಗ ಅಲ್ಲಿ ನಮಗೆ ಈ ಮಕ್ಕಳಿಗೂ ಕೂಡ ಯಾವುದೇ ತೊಂದರೆ ಆಗಬಾರ್ದು. ಸಣ್ಣ ಸಣ್ಣ ಮಕ್ಕಳು ಅವರ ಮನೆಯವರು ಎಲ್ಲಿ ಮಾಡಿದ್ರ ಅಲ್ಲ ಅಧ್ಯಾಪಕರು ಎಲ್ಲಿ ಮಾಡಿದ್ರ ಅಂತ ಗೊತ್ತಿಲ್ಲ. ಆದರೆ ಈ ಮೊದಲು ಮಾಡಿದ ಮಕ್ಕಳಿಗೆ ತೊಂದರೆ ಆಗಿದೆ, ಇನ್ನು ಮುಂದೆ ಈ ಥರ ಆಗಬಾರ್ದು ಅಂತೇಳಿ
ದಳ ಹಾಕೋದಾಗಿರ್ಬೋದು, ಕಾಳಿಗೆ ಗಗ್ಗರ ಹಾಕಿರ್ಬೋದು, ಸಿರಿಧಾರಣೆ ಮಾಡುವಂಥದ್ದು ಎಲ್ಲವಕ್ಕೆ ಅದಕ್ಕೆ ಆದಂಥ ಇದಿದೆ. ಯಾಕೆಂದ್ರೆ ಹಿಂದೆ ಕೂಡ ಕೊಡಗು ಜಿಲ್ಲೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಶಾಲೆಯಲ್ಲಿ ಈ ರೀತಿ ಮಾಡುವ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಗೊತ್ತಿಲ್ಲದೆ ಹೊಸೆಯಾಗಿರ್ತಕ್ಕಂಥದ್ದು ಕೂಡ ನೋಡಿದೀವಿ. ಆದ್ರೆ ಅದನ್ನ ಶಾಲಾ ಆಡಳಿತ ಮಂಡಳಿ ಅದನ್ನ ಅಲ್ಲಿಗೆ ಮುಚ್ಚುವಂತ ಕೆಲಸ ಕೂಡ ಮಾಡಿತ್ತು. ಆದ್ರೆ ನಮಗೆ ಮತ್ತೆ ಗಮನಕ್ಕೆ ನಮಗೆ ಕೂಡ ಬಂದಿದೆ. ಈ ರೀತಿಯ ವ್ಯವಸ್ಥೆಗಳು ಸುಮಾರು ಕಡೆಯಲ್ಲಿ ಆಗಿದೆ. ಈ daivaradhane ವಿಚಾರದಲ್ಲಿ ಈ ಇತ್ತೀಚಿನ ದಿನಘಟ್ಟದಲ್ಲಿ ಸುಮಾರು ಕಡೆಯಲ್ಲಿ ಈ ರೀತಿ ಆಗುವುದನ್ನು ನಮ್ಗೆ ಸಹಿಸಕ್ಕೆ ಆಗೇ ಇಲ್ಲ. ಅಲ್ಲಿ ನಮ್ಗೆ ಆ ವಿಡಿಯೋದಲ್ಲಿ ಎಲ್ಲರಿಗೂ ಈಗ ಅವತ್ತು ಎಲ್ಲ ಜಿಲ್ಲೆಯಾದ್ಯಂತ ಇದು ಹರಡಿದೆ. ಅದಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಬಂದುಬಿಟ್ಟು ನೀವು ಅದರ ಯಾವ ರೀತಿಯಲ್ಲಿ ನಿಮ್ಗೆ ನಮ್ಗೆ ಸಮಜಾಯಿಷಿ ಕೊಡ್ತೀರಾ, ಇದಕ್ಕೆ ಪ್ರೇರಣೆ ಕೊಟ್ಟವರು ಯಾರು, ಇದನ್ನ ಯಾಕೆ ಮಾಡಿದಿರಿ ಅಂತ ಹೇಳೋದ್ರ ಬಗ್ಗೆ ನಮ್ಗೆ ಸಂಪೂರ್ಣವಾದಂತ ಮಾಹಿತಿ ಕೊಡ್ಬೇಕು ನಮಗೆ. ಯಾಕೆಂತ ಹೇಳಿದ್ರೆ ಈ ಮುಂದೆ ಆಗ್ಬಾರ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಏನ್ ಮಾಡಿದೀವಿ, ಸರ್ಕಾರದ ಶಿಕ್ಷಣ ಇಲಾಖೆಗೂ ಹಿಂದೆ ಕೂಡ ನಾವು ಪತ್ರ ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಇಡೀ ಶಾಲೆಯಲ್ಲಿ, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಲೆ ಕಾಲೇಜುಗಳಿಗೆ ಇದು ಮಾಡಬಾರ್ದು ಅಂತ ಹೇಳುವಂಥ ಸುತ್ತೋಲೆ ಹೊರಡಿಸಿ ಅಂತ ಹೇಳುವಂಥದ್ದು ಮಾಡಿದ್ವಿ, ಅದು ಮಾಡಿದ್ವಿ. ಜೊತೆಗೆ ಸರ್ಕಾರ ಕೂಡ ಮನವಿ ಕೊಟ್ಟಿದ್ದೀವಿ, ಅನೇಕ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ, ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಮಾತ್ರ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ ನಾವು ಸ್ವಲ್ಪ ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ, ಇನ್ನು ಮಾಡಬಾರ್ದು ಅಂತ ಹೇಳುವಂತ. ಆದ್ರೂ ಕೂಡ ಈ ಮುಂದೆ ಮುಂದೆ ಇದು ಪದೇ ಪದೇ ಈ ರೀತಿ ಆಗ್ತಿರ್ತಕ್ಕಂಥದ್ದು ನಿಜಕ್ಕೆ ತುಂಬಾ ನಮಗೆ ನೋವು. ಯಾರು ಪರಿಶಿಷ್ಟ ಜಾತಿಯ ಪಂಗಡದವ್ರು ಯಾರು ಕಟ್ತಾರೆ ಇದು ಅವರಿಗೆ ಅತೀವಾಗಿ ನೋವಾಗ್ತದೆ. ಅವರು ಒಂದು ಆ ಕಾಲಘಟ್ಟದಲ್ಲಿ ಮಾಡ್ತಾ ಅದೆಷ್ಟು ಈ ದೈವಾರಾಧನೆಗೆ ಒಂದು ಸಾವಿರ ವರ್ಷದ ಇತಿಹಾಸ ಇದೆ. ಇದು ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಒಂದು ಆಚರಣೆ ಅಲ್ಲ ಇದು. ಈ ಇದ ಒಂದು ಇದನ್ನು ನೀವು ಮುಂದೆ ಮಾಡಬಾರ್ದು. ಜೊತೆಗೆ ನಾನು ಹೇಳೋದಷ್ಟೇ, ಇದಕ್ಕೆ ನೀವು ಸಮಾಜಕ್ಕೆ ಕೊಡಬೇಕು ಮತ್ತು ನಮ್ಮ ಈ ಯಾರೆಲ್ಲ ಮಕ್ಕಳೆಲ್ಲ ಮಾಡಿದಾರೆ ಅದು ದೈವದ ಮುಂದೆ ನಿಂತುಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಅದಕ್ಕೆ ಕ್ಷಮೆ ಯಾಚಿಸುವಂತ ಕೆಲಸ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಮುಂದೆ ಖಂಡಿತವಾಗಿ ಈ ರೀತಿ ಆಗಬಾರ್ದು ಅಂತ ಹೇಳೋದೇ ನಮ್ಮ ಒಂದು ಉದ್ದೇಶ ಮತ್ತು ಈ ಕಾರಣಕ್ಕೆ ನಾವು ಇವತ್ತು ಬಂದಿದ್ದೀವಿ ನಾವು ಪ್ರಮುಖರು.